ಚಿಂತಾಮಣಿ ತಾಲೂಕಿನ ಬೂರಗಮಾಕಲಹಳ್ಳಿ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪದಲ್ಲಿ ಕರ್ನಾಟಕ ಕೆಂಪೇಗೌಡ ಒಕ್ಕಲಿಗ ಸಂಘ ಉದ್ಘಾಟನಾ ಮಹೋತ್ಸವ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಶ್ರೀ ಮಂಗಳಾನಂದನಾಥ ಸ್ವಾಮೀಜಿ, ನಮ್ಮ ಕನ್ನಡ ನಾಡಿನ ರಾಜಧಾನಿ ಬೆಂಗಳೂರು ಇಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಲು ಕಾರಣ ಬೆಂಗಳೂರನ್ನ ಕಟ್ಟಿದ ನಾಡಪ್ರಭು ಕೆಂಪೇಗೌಡರು. ಅವರು ಕೇವಲ ಒಕ್ಕಲಿಗರ ನಾಯಕರಾಗಿರಲಿಲ್ಲ. ಅವರು ಕೈಗೊಂಡ ಆಡಳಿತ ಕ್ರಮಗಳು ಎಲ್ರಿಗೂ ತಿಳಿದಿರುವಂಥದ್ದೇ. ಶತಮಾನಗಳು ಕಳೆದರೂ ನಾಡಿನ ಜನರು ಇಂದಿಗೂ ಮೆಲುಕು ಹಾಕುವ ರೀತಿಯಲ್ಲಿ ಕೆಂಪೇಗೌಡರು ಸುಮಾರು 48 ವರ್ಷಗಳ ಕಾಲ ಆಳ್ವಿಕೆ ನಡೆಸಿದ್ರು. ಅವರ ಆಡಳಿತ ಮತ್ತು ದೂರದೃಷ್ಟಿ ಇಂದಿನ ಆಡಳಿತ ವ್ಯವಸ್ಥೆಗೆ ಮಾದರಿಯಾಗಿದೆ ಎಂದರು. ನಂತರ ಶಾಸಕ ಜಿಟಿ ದೇವೇಗೌಡ ಮಾತನಾಡಿ, ಇಂದು ದೇಶ ವಿದೇಶಗಳು ಬೆಂಗಳೂರನ್ನ ತಿರುಗಿ ನೋಡುವಂತಾಗಿದೆ ಎಂದರೆ ಇದಕ್ಕೆ ನಿರ್ಮಾತೃ ಕೆಂಪೇಗೌಡರು ಕಾರಣ. ಅವರ ಅವತ್ತಿನ ದೂರಾಲೋಚನೆಯೇ ಇವತ್ತು ಬೆಂಗಳೂರು ವಿಶಾಲವಾಗಿ ಬೆಳೆದು ಸಿಲಿಕಾನ್ ಸಿಟಿಯಾಗಿ ವಿಶ್ವದ ಗಮನ ಸೆಳೆಯಲು ಕಾರಣವಾಗಿದೆ. ಕೆಂಪೇಗೌಡರಿಂದ ನಿರ್ಮಿತವಾದ ಬೆಂಗಳೂರು ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಸಾಗುತ್ತಿದೆ. ಅದನ್ನ ಸುತ್ತಮುತ್ತಲ ಹಳ್ಳಿ ಪಟ್ಟಣಗಳನ್ನೆಲ್ಲ ವ್ಯಾಪಿಸಿಕೊಂಡು ಬೃಹತ್ ಮಟ್ಟದಲ್ಲಿ ಅಭಿವೃದ್ಧಿಯಾಗ್ತಾ ಇದೆ. ಜಗತ್ತಿನ ಎಲ್ಲಾ ದೇಶಗಳು ಇತ್ತ ನೋಡ್ತಿವೆ. ಇಂತಹ ಸಂದರ್ಭದಲ್ಲಿ ನಾವು ಕೆಂಪೇಗೌಡರನ್ನ ನೆನಪಿಸಿಕೊಳ್ಳಲೇಬೇಕಾಗತ್ತೆ ಅಂತ ಹೇಳಿದ್ರು.
ದೊಡ್ಡ ತಪಸ್ಸನ್ನು ಮಾಡಿರುವಂತಹ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪ್ರಸಾದವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಅವನಿಗೆ ಎಲ್ಲರಿಗೂ ಪ್ರಸಾದ.
ಇವತ್ತು ಕರ್ನಾಟಕ ಕೆಂಪೇಗೌಡ ನನಗೆ ಇನ್ವಿಟೇಷನ್ ಕೂಡ ಕೊಟ್ಟರು. ನಮ್ಮೆಲ್ಲ ನಮ್ಮ ಏನು ಸಂಘದ ಅಧ್ಯಕ್ಷರುಗಳು ಎಲ್ಲರೂ ಕೂಡ. ನಾನು ಕೇಳಿದೆ, ಕರ್ನಾಟಕ ಕೆಂಪೇಗೌಡ ಅಂದ್ರೆ ಏನು ಅಂತ ಕೇಳಿದೆ. ಸ್ವಾಮಿ, ಕೆಂಪೇಗೌಡರು ಕರ್ನಾಟಕದವರಲ್ವಾ, ಅದಕ್ಕೆ ಕರ್ನಾಟಕ ಕೆಂಪೇಗೌಡ ಅಂತ ಇಟ್ಟಿದ್ದೀವಿ ಅಂತಂದ್ರು. ನಾನು ಹೇಳಿದೆ, ಈಗ ಅವರು ಕರ್ನಾಟಕ ಕೆಂಪೇಗೌಡ ಅಲ್ಲ, ವಿಶ್ವದ ಕೆಂಪೇಗೌಡ ಆಗಿದ್ದಾರೆ ಅಂತ ಹೇಳಿದೆ. ಯಾಕಂತಂದ್ರೆ ಇಡೀ ವಿಶ್ವದವರೇ ಇವತ್ತು, ಇಡೀ ವಿಶ್ವ ಇವತ್ತು ಬೆಂಗಳೂರನ್ನ ತಿರುಗಿ ನೋಡ್ತಾ ಇದೆ. ಅದಕ್ಕಾಗಿ ಅವರು 500 ವರ್ಷಗಳಿಂದ ಒಂದು ವಿಷನ್ ಇಟ್ಕೊಂಡು, ಒಂದು ಯೋಜನೆ ಇಟ್ಕೊಂಡು ಕಟ್ಟಿರ್ತಕ್ಕಂಥ ಬೆಂಗಳೂರಿನಲ್ಲಿ ದೇಶದ ಎಲ್ಲಾ ರಾಜ್ಯದವರು ಕೂಡ ಆಲ್ರೆಡಿ ಇದ್ದಾರೆ ಬೆಂಗಳೂರಲ್ಲಿ. ನಮ್ಮವರು ಎಷ್ಟು ಜನ ಇದ್ದಾರಪ್ಪ ಬೆಂಗಳೂರು? ಹಾಗೆ ಈ ಒಕ್ಕಲಿಗ ಸಮುದಾಯ ಎಲ್ಲರಿಗೂ ಆಶ್ಚರ್ಯ ಆಗಿರ್ತಕ್ಕಂಥದ್ದು. ಅಂತ ಒಂದು ಒಳ್ಳೆ ಸಂಘವನ್ನು ತಾವೆಲ್ಲ ಮಾಡಿದ್ರಿ. ಅದಕ್ಕಾಗಿ ನೀವು ಆದರ್ಶವಾಗಿರ್ಬೇಕು. ಬೇರೆ ಸಮುದಾಯದವರು ನೋಡಪ್ಪ, ಆ ಕೆಂಪೇಗೌಡ ಸಂಘದವರು ಎಷ್ಟು ಒಳ್ಳೆಯ ಕೆಲಸ ಮಾಡ್ತಾರೆ, ಒಂದು ನೀರಿನ ಸಮಸ್ಯೆ ಆದರೂ ನಿಂತ್ಕೊಳ್ತಾರೆ, ಒಂದು ಬೇರೆ ಏನಾದರೂ ನೆಲದ ಸಮಸ್ಯೆ, ಒಂದು ಭೂಮಿ ಸಮಸ್ಯೆ ಆದರೂ ನಿಂತ್ಕೊಳ್ತಾರೆ, ಒಂದು ಸಂಸ್ಕೃತಿಗೆ ಅಥವಾ ಒಂದು ಸಂಗೀತಕ್ಕೆ, ಒಂದು ಕಲೆಗೆ, ಇದೆಲ್ಲವೂ ಕೂಡ ಒಂದು ಎಲ್ಲದಕ್ಕೂ ಕಷ್ಟ ಆದಾಗ, ಸಮಸ್ಯೆ ಆದಾಗ.
ಸ್ವಾಮಿಗಳು 39 ವರ್ಷ ಪೀಠಾಧ್ಯಕ್ಷರಾಗಿ ನಿಮ್ಗೆ ಯಾರು ಗೊತ್ತಿಲ್ಲ, ಅವ್ರು ಹೇಳ್ತಿದ್ರು 5 ಗಂಟೆಗೆ ಹೋಗಿ ಗದ್ದೆ ನೀರು ಬಿಡ್ತಾ ಇದೆ, ನೀರು ಕೊರತೆ ಇತ್ತು, ಭತ್ತ ಬೆಳಿಬೇಕು ಅಂತ 5 ಗಂಟೆಗೆ ಎದ್ದೋಗಿ ನೀರು ಬಿಡ್ತಾ ಇದ್ದೆ ನಾನು ಅಂತ ಹೇಳಿ. ಬಾಲಗಂಗಾಧರನಾಥ ಸ್ವಾಮಿಯವರು ಈ ಸಮಾಜದ ಪೀಠಾಧ್ಯಕ್ಷ ಆಗದೆ ಇದ್ರೆ ಈ ಸಮಾಜ ಗುರುತಿಸ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಈ ಸಮಾಜ ತಮಿಳುನಾಡಲ್ಲಿರಲಿ, ಆಂಧ್ರ ಪ್ರದೇಶ ಇರಲಿ, ಅಮೆರಿಕ ಇರಲಿ, ಡೆಲ್ಲಿನಲ್ಲಿರಲಿ, ಎಲ್ಲ ಕಡೆ ಶಿಕ್ಷಣ ಕ್ಷೇತ್ರ, ನಿಮ್ಗೆಲ್ಲರೂ ಕೂಡ ಉಳಿತಕ್ಕಂಥ ಭವನಗಳು ಇವೆಲ್ಲವನ್ನೂ ಕೂಡ ಶಿಕ್ಷಣ ಕ್ಷೇತ್ರದಲ್ಲಿ ಅವರೆಲ್ಲರೂ ಕೂಡ ದಲಿತರ ಮಕ್ಕಳಿಗೂ ಕೂಡ ಸಂಸ್ಕೃತವನ್ನು ಕಲಿಸ್ಕೊಟ್ಟಿದ್ದಾರೆ. ಬಹಳಷ್ಟು ಸಮಾಜ ಸ್ವಾಮೀಜಿಗಳನ್ನು ಬೆಳೆಸಿ ಮನೆಗಳನ್ನು ಕೊಟ್ಟಿದ್ದಾರೆ. ಆದರೆ ಕಾಯಕ ಮಾಡಿದ್ದಾರೆ. ನನ್ಗೆ ಯಾಕಪ್ಪ ಇಲ್ಲಿ ಬಂದಿದ್ದೀನಿ ಅಂತ ಹೇಳಿದ್ರೆ ನಿಮ್ಗೆಲ್ಲರೂ ಆಶ್ಚರ್ಯ ಆಗ್ಬೋದು. ಕೋಲಾರ ಜಿಲ್ಲೆಯ ಜನ ರಾಜ್ಯದಲ್ಲೇ ಕಾಯಕ ಮಾಡ್ತಕ್ಕಂಥ, ಕೃಷಿ ಮಾಡ್ತಕ್ಕಂಥ ಎಲ್ಲ ಒಂದು ಜಿಲ್ಲೆ ಇದ್ರೆ ಕೋಲಾರ ಜಿಲ್ಲೆಯ ಜನತೆ ಕಾಯಕ ಮಾಡ್ತಕ್ಕಂಥ.